ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಇವತ್ತಿನ ದಿನ ತಮ್ಮ ಜೊತೆಗೆ ಒಂದು ವಿಚಾರ ಹಂಚ್ಕೊಳ್ಬೇಕಂತೇಳಿ ಮನಸ್ಸಾಗಿದೆ. ಆ ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ರಾಜ್ಯದಲ್ಲಿ ವಿಕಲಚೇತನರ ಆಶೋತ್ತರ ಏನಂದರೆ, ಮುಖ್ಯವಾಗಿ ಅವರಿಗೆ ಬೇಕಾಗಿರುವುದು ಮಾಶಾಸನ. ಬದುಕಿನ ಆಸರೆಯೇ ಮಾಶಾಸನ. ಹಲವಾರು ವಿಕಲಚೇತನರು ತಮ್ಮ ದಿನಬಳಕೆಯ ವಸ್ತುಗಳು ಸಿಗದೇ ಇದ್ದರೂ ಪರವಾಗಿಲ್ಲ, ಆ ಒಂದು ಮಾಶಾಸನದಲ್ಲಿ ಬರದೇ ಇದ್ದರೂ ಪರವಾಗಿಲ್ಲ, ಕೆಲವೊಂದು ವಿಕಲಚೇತನರಿಗೆ ಅವರಿಗೆ ಆರೋಗ್ಯದ ಸಮಸ್ಯೆ ಆದಾಗ ಔಷಧೋಪಚಾರ ಔಷಧೋಪಚಾರ ಮತ್ತು ಸಣ್ಣ ಪುಟ್ಟ ಖರ್ಚುಗಳ ಬಗ್ಗೆ ಅವರಿಗೆ ದೊಡ್ಡ ಆಸರೆ ಆಗ್ತಕ್ಕಂಥ ಯೋಜನೆ ಅಂದರೆ ವಿಕಲಚೇತನರ ಮಾಶಾಸನ ಯೋಜನೆ. ಈ ಮಾಶಾಸನ ಯೋಜನೆಯಿಂದ ಅನೇಕ ವಿಕಲಚೇತನ ಕುಟುಂಬಗಳು ಸಹಿತ ಈ ಒಂದು ಮಾಶಾಸನ ನಂಬಿಕೊಂಡೇ ಜೀವನ ಮಾಡ್ತಾಯಿದ್ದಾರೆ. ಈ ಮಾಶಾಸನ ಬೇರೆ ಬೇರೆ ಕೆಲಸಗಳಿಗೆ, ಬೇರೆ ಬೇರೆ ಅವಶ್ಯಕತೆಗಳಿಗೆ, ಬೇರೆ ಬೇರೆ ಆರ್ಥಿಕ ಸಮಸ್ಯೆಗಳನ್ನು ನೀವು ಸ್ವಲ್ಪ ಮಟ್ಟಿಗಾದರೂ ಸಹಾಯ ಆಗ್ತಕ್ಕಂಥ ಒಂದು ಮಹತ್ತರ ಯೋಜನೆ ಈ ಮಾಶಾಸನ ಯೋಜನೆ, ವಿಕಲಚೇತನ ಮಾಶಾಸನ ಯೋಜನೆ. ಕಾರಣ, ಈ ಒಂದು ಮಾಶಾಸನ ಯೋಜನೆ ನಂಬಿಕೊಂಡಂಥ ವಿಕಲಚೇತನರಿಗೆ ರಾಜ್ಯ ಸರ್ಕಾರ ಸುಮಾರು ವರ್ಷಗಳಿಂದ ಮಾಶಾಸನ ಹೆಚ್ಚಳ ಮಾಡ್ತಾ ಇಲ್ಲ. ಈ ನೋವು ಇಡೀ ರಾಜ್ಯದ ಜನ ಅಂಗವಿಕಲರಲ್ಲಿ ಕಾಡ್ತಾ ಇದೆ. ಸರ್ಕಾರ ಅನೇಕ ಯೋಜನೆಗಳು ತರ್ತಾ ಇದೆ. ಅನೇಕ ಬಡವರಿಗೆ ಮತ್ತು ಅನೇಕ ಸ್ತ್ರೀಯರಿಗೆ ಇತ್ತಿತ್ತಲಾಗಿ ತಂದಂಥ ಗೃಹಲಕ್ಷ್ಮಿ ಯೋಜನೆ ನಾವು ನೋಡ್ತಾ ಇದ್ದೀವಿ. ಎಲ್ಲರಿಗೂ ಸಹಿತ ರಾಜ್ಯ ಸರ್ಕಾರ ಎರಡು ಸಾವಿರ ರೂಪಾಯಿ ಹಾಕ್ತಾಯಿದೆ. ಆದರೆ ನಮ್ಮ ಅಂಗವಿಕಲರಿಗೆ ಮಾಶಾಸನ ಹೆಚ್ಚಳ ಮಾಡೋಕ್ಕೆ ಆ ದೇವರು ಈ ರಾಜ್ಯ ಸರ್ಕಾರದಲ್ಲಿ ಏಕೆ ಅವರ ಮನಸ್ಸಿನಲ್ಲಿ ಬರ್ತಾ ಇಲ್ಲ, ಅವ್ರ ಮನಸ್ಸಿಗೆ ಯಾಕೋ ದೇವ್ರು ಕೊಡ್ತಾ ಇಲ್ಲ? ಆ ಒಂದು ನೋವಿನಿಂದ ಈ ಒಂದು ವಿಷಯ ಹೇಳ್ಕೊಂಡು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಪ್ರತಿಯೊಬ್ಬ ರಾಜಕಾರಣಿ ಮತ್ತು ಪ್ರತಿಯೊಬ್ಬ ಅಧಿಕಾರಿ, ನಾನು ಹೇಳ್ತಾ ಇರೋ ವಿಷಯ ಏನಂದರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ರಾಜಕಾರಣಿ ಮತ್ತು ಪ್ರತಿಯೊಬ್ಬ ಅಧಿಕಾರಿ, ಪ್ರತಿಯೊಬ್ಬರ ಸಂಬಂಧಿಕರಲ್ಲಿ ಯಾರೇ ಇರಲಿ, ಒಬ್ಬ ರಾಜಕಾರಣಿ ಇರಲಿ, ಒಬ್ಬ ಅಧಿಕಾರಿ ಇರಲಿ, ಅವರ ಸಂಬಂಧಿಕರಲ್ಲಿ ಅಂದರೆ ರಕ್ತ ಸಂಬಂಧವಾಗಿರ್ಬೋದು, ದೂರದ ಸಂಬಂಧಿಕರಾಗಿರ್ಬೋದು, ಪ್ರತಿಯೊಬ್ಬ ಅಧಿಕಾರಿ ರಾಜಕಾರಣಿ ಸಂಬಂಧಿಕರಲ್ಲಿ ಒಬ್ಬರಿಲ್ಲ ಒಬ್ಬ ಅಧಿಕ ಅಂಗವಿಕಲರು ಇದ್ದೇ ಇರ್ತಾರೆ.
ಆ ಅಂಗವಿಕಲರು ಇದ್ದರೂ ಸಹಿತ ಅವರನ್ನು ಕಂಡಾದರೂ, ಅವರ ಸಮಸ್ಯೆಗಳನ್ನು ಕಂಡಾದರೂ ರಾಜಕಾರಣಿಗಳ ಮನಸ್ಸಿನಲ್ಲಾಗಲಿ ಅಥವಾ ಅಧಿಕಾರಿಗಳ ಮನಸ್ಸಿನಲ್ಲಾಗಲಿ ಆ ಭಗವಂತ ಇವರಿಗೆ ಮಾಶಾಸನ ಒಂದು ಮಹತ್ತರ ಯೋಜನೆಯಾಗಿದೆ, ಇವರಿಗೆ ಬಹಳ ಸಹಾಯ ಆಗುತ್ತದೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಅದನ್ನು ಹೆಚ್ಚಳ ಮಾಡ್ತಕ್ಕಂಥ ತೀರ್ಮಾನ ತಗೊಳ್ತಾ ಇಲ್ಲ. ಈ ನೋವು ಎಲ್ಲರಲ್ಲಿ ಕಾಡ್ತಾ ಇದೆ. ದಯವಿಟ್ಟು ಬಂಧುಗಳೇ, ಅನೇಕ ಈ ವಿಚಾರವಾಗಿ ಅನೇಕ ಸಂಘಟನೆಯವರು ಮತ್ತು ಅನೇಕ ಮುಖಂಡರು, ಅನೇಕ ವಿಕಲಚೇತನದಲ್ಲಿ ಕೆಲಸ, ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಅನೇಕ ಒಂದು ಪ್ರಜ್ಞಾವಂತರು ಸಹಿತ ಕೇಳ್ತಾ ಇರೋದೇನೆಂದರೆ ಮಾಶಾಸನ ಹೆಚ್ಚಳ ಮಾಡೋದ್ರ ಬಗ್ಗೆ. ಸರ್ಕಾರ ಬೇರೆ ಬೇರೆ ಯೋಜನೆಗಳಿಗೆ ದುಡ್ಡು ಕೊಡ್ತಾ ಇದೆ, ಅದು ಒಂದು ರೀತಿಯಲ್ಲಿ ಖುಷಿ ಪಡ್ತಕ್ಕಂಥ ವಿಚಾರ. ಆದರೆ ಅವ್ರಿಗೆ ಕೊಡೋದನ್ನು ಒಬ್ಬ ದುರ್ಬಲ ವರ್ಗದವರಿಗೆ ಯಾಕೆ ಕೊಡ್ತಾ ಇಲ್ಲ? ಈ ದುರ್ಬಲ ದುರ್ಬಲರು, ಅಶಕ್ತರು ಮತ್ತು ಯಾವುದೇ ಕೆಲಸ ಮಾಡೋಕ್ಕೆ ಆಗದೇ ಇರತಕ್ಕಂಥ ಈ ವರ್ಗಕ್ಕೆ ರಾಜ್ಯ ಸರ್ಕಾರ ಯಾಕೆ ಗಮನಿಸ್ತಾ ಇಲ್ಲ ಅನ್ನೋದೇ ನಮ್ಗೆ ನೋವಿನ ಸಂಗತಿ. ಕಾರಣ ಈ ಒಂದು ಸಂದರ್ಭದಲ್ಲಿ ಈ ಒಂದು ಇಷ್ಟೊಂದು ನೋವಿನಿಂದ ಹೇಳ್ತಕ್ಕಂಥ ಮಾತು ಯಾಕಂದರೆ, ಈಗಾಗಲೇ ಬೆಳಗಾವದಲ್ಲಿ ಅಧಿವೇಶನ ನಡೀತಾ ಇದೆ, ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ಎಲ್ಲ ರಾಜಕಾರಣಿ ಯಾರೊಬ್ಬರು ಭಗವಂತ, ಯಾರದೋ ಭಗವಂತ ಅವ್ರ ಹೊಟ್ಟೆಯಲ್ಲಿ ಹೊಟ್ಟೆಯಲ್ಲಿ ದೊರಕಲಿ, ಅವ್ರ ಹೊಟ್ಟೆಯಲ್ಲಿ ಬರಲಿ, ಭಗವಂತ ಅವರಿಗೆ ಕೇಳತಕ್ಕಂಥ ಏನೋ ಒಂದು ಯಾರಾದರೂ ಒಂದು ಹೊಟ್ಟೆಯಲ್ಲಿ ಬದುಕು ಬರಲಿ ಅಂತಕ್ಕಂತ ಕೇಳ್ಕೊತಾ ಇದ್ದೀನಿ. ಕಾರಣ ಏನಂದರೆ, ಯಾರಾದರೂ ಒಬ್ಬರು ಅಧಿವೇಶನದಲ್ಲಿ ಒಬ್ಬ ರಾಜಕಾರಣಿಗಳಾಗಲಿ ಅಥವಾ ಅಲ್ಲಿರ್ತಕ್ಕಂಥ ರಾಜ್ಯ ಮಟ್ಟದ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಸಹಿತ ಅಲ್ಲಿ ಪ್ರಸ್ತುತ ಇರ್ತಾರೆ, ಉಪಸ್ಥಿತಿ ಇರ್ತಾರೆ. ಅವರೂ ಸಹಿತ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾರೊಬ್ಬರಾದರೂ ವಿಕಲಚೇತನರ ಬಗ್ಗೆ ಒಂದು ತೀರ್ಮಾನ ತಗೊಂಡು ಈ ಪಕ್ಕದ ರಾಜ್ಯದಲ್ಲಿ, ಆ ರಾಜ್ಯದಲ್ಲಿ, ಆ ಎಲ್ಲ ಜನ ನಮ್ಮ ಕರ್ನಾಟಕದ ಜನ ಅಂಗವಿಕಲರು ಬೇರೆ ಬೇರೆ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ, ನಮಗೆ ಯಾಕೆ ಕೊಡ್ತಾ ಇಲ್ಲ ಅಂತಕ್ಕಂಥ ಈ ಒಂದು ನೋವು ಭಾಳ ಭಾಳ ಇದೆ. ಕಾರಣ ಈ ಮಾಶಾಸನ ನೋವನ್ನು ನಿವಾ ನಿವಾರಿಸಲು ತಾಯಿ ಚಾಮುಂಡಿ ಮತ್ತು ಆ ದೇವರು ಭಗವಂತ ಯಾರಾದರೂ ರಾಜಕಾರಣಿಗಳ ಹೊಟ್ಟೆಯಲ್ಲಿ ಬರಲಿ ಮತ್ತು ಅವರಿಂದಾದರೂ ತಾಯಿ ಚಾಮುಂಡಿ ಈ ಒಂದು ಕಾರ್ಯಕ್ಕೆ ಅವರಿಗೆ ಒಳ್ಳೆ ಒಂದು ತಿಳುವಳಿಕೆ ಕೊಡಲಿ, ಒಳ್ಳೆ ಬುದ್ಧಿ ಕೊಡಲಿ, ಈ ಜನ ಈ ಸಮುದಾಯಕ್ಕೆ ಏನಾದರೂ ಹೆಲ್ಪ್ ಮಾಡೋಣ ಅಂತಕ್ಕಂಥ ಏನು ಒಂದು ಆಸೆ ಥರ ಇಟ್ಕೊಂಡ ಇಟ್ಕೊಂಡ ಜನ ಅವರಿಗೆ ತಾವು ದಯವಿಟ್ಟು ಈ ಬೆಳ ಚಳಿಗಾಲ ಅಧಿವೇಶನ, ಬೆಳಗಾವದಲ್ಲಿ ನಡ್ತಕ್ಕಂಥ ಚಳಿಗಾಲ ಅಧಿವೇಶನದಲ್ಲಿ ಈ ಒಂದು ಮಾತನ್ನು ಈ ಒಂದು ಚಳಿಗಾಲ ಅಧಿವೇಶನದಲ್ಲಿ ಬಂದು ಚರ್ಚೆಯಾಗಿ ರಾಜ್ಯದ ವಿಕಲಚೇತನರಿಗೆ ಮಾಶಾಸನ ಹೆಚ್ಚಳ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಕಾರಣ ಏಕೆ ಯಾಕೆ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಎಮ್ ಆರ್ ಡಬ್ಲ್ಯೂ ಆಗಿ ಕೆಲಸ ಮಾಡಿದ್ದೀನಿ, ಈಗೇನೋ ಕೆಲಸ ಹೋಗಿದೆ ಅಂತಕ್ಕಂಥ ವಿಚಾರ ಹೇಳ್ತಾನೆ ಬರ್ತೀನಿ. ಆದರೆ ಈಗ ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮದೊಂದು ಯೂಟ್ಯೂಬ್ ಇದೆ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್, ತಾವೆಲ್ಲ ನೋಡ್ತಾ ಇದ್ದೀರಿ. ಈಗ ನಾನು ಹೇಳ್ತಾ ಇರೋದು ಇಲ್ಲಿ ಈ ನಮ್ಮ ಯೂಟ್ಯೂಬಿಗೆ ಅನೇಕ ವಿಕಲಚೇತನರು ಅವ್ರು ಏನು ಕಮೆಂಟ್ ಮಾಡ್ತಾರೆ, ಅವ್ರು ಏನು ಹೇಳ್ತಾರೆ ಅಂದರೆ, ದಯವಿಟ್ಟು ಮಾಶಾಸನ ಮಾಡಿಸಿ, ದಯವಿಟ್ಟು ಮಾಶಾಸನ ಹೆಚ್ಚಳ ಮಾಡಿಸಿ, ದಯವಿಟ್ಟು ಐದು ಸಾವಿರ ಮಾಶಾಸನ ಮಾಡಿಸಿ ಅಂತ ಕಮೆಂಟ್ ಮಾಡ್ತಾನೇ ಇರ್ತಾರೆ. ಅದಕ್ಕೆ ಅವರು ಮಾಡಿರೋ ಕಮೆಂಟಿಗೆ ನನಗೆ ಏನಾಗ್ತಾಯಿದೆ, ಭಗವಂತ ನನ್ನ ನನ್ನ ಕೈಯಾಗಂತೂ ಇಲ್ಲ. ಈ ರ ಈ ಜನರಿಗೆ, ಅಂಗವಿಕಲರಿಗೆ ನನ್ನ ನನ್ನ ಒಂದು ಈ ಎಲ್ಲ ಅಂಗವಿಕಲರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತು ಈ ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿಗಳಲ್ಲಿ ಕೈ ಮುಗಿದು ಕೇಳ್ಕೋದಂದರೆ, ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಈ ಮಾಶಾಸನ ಹೆಚ್ಚಳ ಮಾಡಿ ಈ ಜನರಿಗೆ ಆಸರೆ ಆಗ್ರಿ, ಈ ಜನರಿಗೊಂದು ಬದುಕು ಕೊಡ್ರಿ, ಇವರಿಗೊಂದು ಆಶಾಕಿರಣವಾಗಿ ಮಾಶಾಸನ ಮುಂದಿನ ದಿನ ಸಹಾಯ ಆಗಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಚಳಿಗಾಲ ಅಧಿವೇಶನದಲ್ಲಿ ದಯವಿಟ್ಟು ಯಾವುದ್ಯಾವುದೋ ವಿಚಾರ ಚರ್ಚೆ ಮಾಡ್ತೀರಿ, ಯಾವುದ್ಯಾವುದೋ ವಿಷಯಗಳ ಬಗ್ಗೆ ತಾವೆಲ್ಲರೂ ತೀರ್ಮಾನ ತಗೋತೀರಿ. ಈ ಒಂದು ತೀರ್ಮಾನದಲ್ಲಿ ವಿಕಲಚೇತನರ ಮಾಶಾಸನ ಹೆಚ್ಚಳ ಮಾಡುವುದರ ಬಗ್ಗೆ ತಾವು ಒಂದು ತೀರ್ಮಾನ ತಗೊಂಡು ಈ ಜನರಿಗೆ ಆಸರೆ ಆಗ್ರಿ, ಈ ಜನರಿಗೆ ಒಳ್ಳೆಯದಾಗಲಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಕೇಳ್ತಕ್ಕಂಥ ಈ ಜನರ ನೋವನ್ನು ನಾನು ನಿಮ್ಮ ಮುಂದೆ ಹೇಳ್ಕೊತಾ ಇದ್ದೀನಿ. ನಾನು ಅವ್ರು ಹೇಳೋ ಮಾಶಾಸನ ಹೆಚ್ಚಳ ಮಾಡಿರಿ ಅನ್ನೋಂತಕ್ಕಂಥ ಏನು ಮೆಸೇಜ್ ಹಾಕ್ತಾರಲ್ಲ, ಅದು ನೋಡಿ ನೋಡಿ ನನಗಿವತ್ತು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ರಾಜ್ಯ ಸರ್ಕಾರದಲ್ಲಿ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ತಾವು ಸಹಿತ ನಾವು ಸಣ್ಣವರಿರುವಾಗ ಹಿಡಿದು ಹೇಳ್ ನೋಡ್ತಾ ಇದ್ದೀನಿ. ಹೆಗಡೆ ಸರ್ಕಾರ ಇದ್ದಾಗ, ಜೆ ಡಿ ಎಸ್ ಸರ್ಕಾರದಿಂದ ಇದ್ದು ಇವತ್ತಿನ ದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಮ್ಮ ರಾಜಕೀಯ ಜೀವನದಲ್ಲಿ ನಾನು ಒಬ್ಬ ತಮ್ಮನ್ನು ಅವಲೋಕಿಸಿದಾಗೆ, ತಮ್ಮನ್ನು ಗಮನಿಸಿದ ಹಾಗೆ ನೀವು ಒಳ್ಳೆ ರಾಜಕಾರಣಿಗಳು. ನಿಮ್ಮಂಥ ಬ ರಾಜಕಾರಣಿಯಲ್ಲಿ ಇಂಥ ಒಂದು ವಿಚಾರ ಬಂದರೆ ಅವರಿಗೆ ಅಂಗವಿಕಲರಿಗೆ ಭವಿಷ್ಯ ನಿರ್ಧಾರ ಆಗ್ತದೆ, ಅವ್ರಿಗೆ ಒಳ್ಳೇದಾಗ್ತದೆ ಅಂತ ಕೇಳ್ಕೊತಾ ಇದ್ದೀನಿ. ಜೊತೆಗೆ ನಮ್ಮ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ದಯವಿಟ್ಟು ನೀವು ಸಹಿತ ಮಾತೃ ಹೃದಯದ ಒಬ್ಬ ಸಚಿವರಾಗಿದ್ದೀರಿ. ಕಾರಣ ನಿಮ್ಮಲ್ಲಿ ನೋವಿದೆ, ನಿಮಗೂ ಹಲವಾರು ಸಮಸ್ಯೆಗಳಿದ್ದಾವೆ. ನಮ್ಮ ನಿಮ್ಮ ಖಾ ನಿಮ್ಮ ಖಾತೆಯನ್ನು ನಿಭಾಯಿಸುವುದು ಕಷ್ಟ ಇರ್ಬೋದು, ಆದರೆ ನಮ್ಮ ವಿಕಲಚೇತನರ ಪರವಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ಮತ್ತು ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಲ್ಲಿ ತಮ್ಮಲ್ಲಿ ಕೈ ಮುಗಿದು ಎಲ್ಲ ವಿಕಲಚೇತನರ ಪರವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಮಾಶಾಸನ ಹೆಚ್ಚಳ ಮಾಡಿ, ಎಷ್ಟಾದರೂ ಎಷ್ಟಾದರೂ ಮಾಶಾಸನ ಹೆಚ್ಚಳ ಮಾಡಿ ಇವರಿಗೆ ಒಂದು ಒಂದು ಆಶೆನ ಪೂರ್ಣ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಅದಕ್ಕಾಗಿ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ತಮ್ಮೆಲ್ಲರಲ್ಲಿ ಚಳಿಗಾಲ ಅಧಿವೇಶನದ ಸಂದರ್ಭದಲ್ಲಿ ಈ ಒಂದು ವಿಚಾರ ತೀರ್ಮಾನ ತಗೊಂಡು ಕರ್ನಾಟಕ ರಾಜ್ಯದ ವಿಕಲಚೇತನರ ಕನಸು ನನಸು ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.